ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡಿ ಎಸ್ ಸಿ ಸರ್ಟಿಫಿಕೇಟನ್ನು ನವೀಕರಿಸುವುದು ಹೇಗೆ ಅನ್ನುವ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಡಿ ಎಸ್ ಸಿ ಸರ್ಟಿಫಿಕೇಟ್ ಪ್ರತಿ ಎರಡು ವರ್ಷಕ್ಕೊಮ್ಮೆ ಮುಗಿದು ಹೋಗುತ್ತದೆ. ಹಾಗಾಗಿ ನಾವು ಪ್ರತಿ ಎರಡು ವರ್ಷಕ್ಕೊಂದು ಬಾರಿ ನಮ್ಮ ಡಿ ಎಸ್ ಸಿ ಸರ್ಟಿಫಿಕೇಟನ್ನು ನವೀಕರಿಸ್ಕೊಳ್ಬೇಕಾಗತ್ತೆ. ಡಿ ಎಸ್ ಸಿ ಸರ್ಟಿಫಿಕೇಟನ್ನು ಹೇಗೆ ನವೀಕರಿಸಿಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ನಾವು ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ವೆಬ್ ಬ್ರೌಸರ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಆ ವೆಬ್ ಬ್ರೌಸರ್ನಲ್ಲಿ ಈಗ ನಾನು ಕೊಟ್ಟಿರುವಂಥ ಈ ಲಿಂಕನ್ನು ಕಾಪಿ ಮಾಡ್ಕೊಳ್ಳಿ. Khajane two dot Karnataka dot go dot in slash A U T H N slash ಇಷ್ಟು ಮಾಡಿ ನಾವು ಎಂಟ್ರ್ ಕೀಯನ್ನು ನಾವು ಎಂಟ್ರ್ ಕೀಯನ್ನು ಕ್ಲಿಕ್ ಮಾಡಿದರೆ, ಪ್ರೆಸ್ ಮಾಡಿದರೆ ನಾವು Khajane two ವೆಬ್ಸೈಟ್ಗೆ ನಾವು ಭೇಟಿ ಕೊಡ್ತೀವಿ. ನಂತರ ಇಲ್ಲಿ ಕಾಣುವ ಅಂಶವನ್ನು ಗಮನಿಸಿ. ಇಲ್ಲಿ ಡಿ ಎಮ್ ಎಸ್ ಲಾಗಿನ್ ಮತ್ತು ಲಾಗಿನ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳಿ ಇದೆ. ಲಾಗಿನ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇರ ಇರುತ್ತಲ್ಲ, ಇಲ್ಲಿ ಲಾಗಿನ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಮುಖಪುಟ ಡಿಪಾರ್ಟ್ಮೆಂಟ್ ಯೂಸರ್ ಲಾಗಿನ್ಗೆ ಬರ್ತೀವಿ. ಆ ಮುಖಪುಟ ಇದರಲ್ಲಿ ಕಾಣುತ್ತೆ. ಇದರಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ಯೂಸರ್ ನೇಮನ್ನು ನಾನು ಎಂಟ್ರಿ ಮಾಡ್ತೀನಿ ನೋಡಿ. ನಂತರ ಪಾಸ್ವರ್ಡ್ ಪಾಸ್ವರ್ಡನ್ನು ಟೈಪ್ ಮಾಡ್ತೀವಿ. ಇಲ್ಲಿ ಕಾಣುವಂಥ ಕ್ಯಾಪ್ಚ ಏನಿದೆಯಲ್ಲ, ಇದನ್ನು ಇದರ ಆನ್ಸರ್ನ ಇಲ್ಲಿ ಟೈಪ್ ಮಾಡಬೇಕು. ನಂತರ ಇಲ್ಲಿ ಸೈನ್ ಇನ್ ಪ್ರವೇಶಿಸಿ ಅಂತ ಹೇಳಿದೆ, ಇದು ಈ ಬಟನ್ನು ಕ್ಲಿಕ್ ಮಾಡಬೇಕು. ಇದರಲ್ಲಿ ಫಸ್ಟು ನಾವು ಪೋಸ್ಟನ್ನು ಸೆಲೆಕ್ಟ್ ಮಾಡ್ತೀವಿ. ಪೋಸ್ಟ್ನಲ್ಲಿ ಪೋಸ್ಟನ್ನು ಸೆಲೆಕ್ಟ್ ಮಾಡಿ ಮಾಡಿದ ನಂತರ ಇಲ್ಲಿ ರೋಲ್ಸನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಡಿ ಎಸ್ ಸಿ ಅಪ್ಲಿಕೆಂಟ್ ಅಂತ ರೋಲನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಸೆಲೆಕ್ಟ್ ಮಾಡಿದ ನಂತರ ಸಬ್ಮಿಟ್ ಬಟನ್ನು ಕ್ಲಿಕ್ ಮಾಡಬೇಕು. ನಂತರ ಈ ಹೋಮ್ ಪೇಜಿಗೆ ಬರ್ತೀವಿ ನಾವು. ಇದರಲ್ಲಿ ರಿಜಿಸ್ಟ್ರೇಷನ್ ಅಂತ ಹೇಳಿ ಇದೆ. ಲೆಫ್ಟ್ ಸೈಡ್ ಕಾಣುವಂಥ ಮೆನುನಲ್ಲಿ ನಾವು ರಿಜಿಸ್ಟ್ರೇಷನ್ ಅಂತ ನೋಡ್ತೀವಿ. ಈ ಪಾತನ ದಯವಿಟ್ಟು ಗಮನಿಸಿ. ರಿಜಿಸ್ಟ್ರೇಷನ್, ಅದರಲ್ಲಿ D S C, D S ಸಿನಲ್ಲಿ ಇಲ್ಲಿ ಮೂರು ಆಪ್ಷನ್ಸ್ ನಮ್ಮರಲ್ಲಿ ನಮ್ಮಿದರಲ್ಲಿ ಕಾಣುತ್ತೆ. ಇದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿದ್ದು, ನಾವು ಹೊಸದಾಗಿ ಏನಂತಂದ್ರೆ ರಿಕ್ವೆಸ್ಟನ್ನು ಕಳಿಸ್ಬೇಕು ಅಂತಂದರೆ D S C incident report ಅಂತ ಹೇಳಿ ಇದೆ. D S C incidents reporting, ಇದರಲ್ಲಿ ರೈಸ್ ಡಿ ಎಸ್ ಸಿ incidence ಅಂತ ಹೇಳಿ ಅದ, ಇದನ್ನು ಕ್ಲಿಕ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇದರಲ್ಲಿ ಡಿ ಎಸ್ ಸಿ ಇನ್ಸಿಡೆನ್ಸ್ ಅಂತ ಹೇಳಿ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಇದರಲ್ಲಿ ಇಷ್ಟು ಆಪ್ಷನ್ಸ್ ಕಾಣುತ್ತೆ ನಮಗೆ. ಲಾಸ್ಟ್ ಆಗಿದ್ದು, ಡ್ಯಾಮೇಜ್ ಆಗಿದ್ದು, ಫಾರ್ಗೆಟ್ ಪಿನ್ ಅಂತ ಹೇಳಿ. ನಾವು ರಿನ್ಯೂ ರಿನ್ಯೂ ಮಾಡ್ತೀವಿ ಅಂತಂದ್ರೆ, ಆ ಸರ್ಟಿಫಿಕೇಟ್ ರಿನ್ಯೂ ಮಾಡ್ತೀವಿ ಅಂತಂದ್ರೆ ರಿನ್ಯೂ ಸರ್ಟಿಫಿಕೇಟ್ನು ಸೆಲೆಕ್ಟ್ ಮಾಡಬೇಕು. Renew Certificate ಇದರಲ್ಲಿ ಇನ್ಸಿಡೆನ್ಸ್ ರಿಮಾರ್ಕ್ಸನ್ನು ಬರೀಬೇಕು, ಕಾರ್ಯದ ಷರ ಬರೀಬೇಕು. ಇದರಲ್ಲಿ ಏನನ್ನು ಬರಿಬೇಕು ಅಂತಂದರೆ validity period is coming to end. ನಂತರ ಇಲ್ಲಿ submit to D M C ಅಂತ ಹೇಳಿ ಇರತ್ತಲ್ಲ, submit to D S D M C ಇದನ್ನು ಕ್ಲಿಕ್ ಮಾಡ್ತೀವಿ.
ಆಗ "Do you want to raise that incidence report" ಅಂಥೇಳಿ ಮೆಸೇಜ್ ಬರುತ್ತೆ. ವೆಬ್ ಮೆಸೇಜ್ ಇದೆ. ಇದನ್ನು ಓಕೆ ಅಂತ ಕ್ಲಿಕ್ ಮಾಡಬೇಕು. ಆಗ ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ ಇದರಲ್ಲಿ, D S C incidence report raised successfully with incidence number. Incidence number ಪ್ರತಿಯೊಂದು ಸಲ ಬರುತ್ತೆ. ಈ ರೀತಿಯಲ್ಲಿ ನಾವು ಇನ್ಸಿಡೆನ್ಸನ್ನು ರಿಪೋರ್ಟನ್ನು ಮಾಡ್ತೀವಿ. ಆಗ ಡಿ ಎಮ್ ಸಿ ಅವರು ಅದನ್ನು ಅಪ್ರೂವ್ ಮಾಡ್ತಾರೆ. ಈ ರೀತಿಯಲ್ಲಿ ಮೆಸೇಜ್ ಬಂದ ನಂತರ ನಾವು ನೋಟ್ ಮಾಡ್ಕೊಳ್ಬೇಕು. ಅದರಲ್ಲಿ ನೋಟ್ ಮಾಡ್ಕೊಂಡಿರುವಂಥ ಅಂಶವನ್ನು, ಅಂದರೆ ಅದು ಪೆಂಡಿಂಗ್ ಇರುವಂಥ ಅಂಶವನ್ನು ಗಮನಿಸಬೇಕು. ಇದರಲ್ಲಿ ನಾವು ಮತ್ತೆ ಅದನ್ನು ಮಾಹಿತಿಯನ್ನು ನೋಡಬೇಕು ಅಂತಂದರೆ, ಆ ರಿಜಿಸ್ಟ್ರೇಷನ್, ಅದರಲ್ಲಿ ಡಿ ಎಸ್ ಸಿ, ನಂತರ ಮೂರನೇ ಆಯ್ಕೆ D S C incidence reporting ಅಂತ ಹೇಳಿ ಇದೆ. ಇದರ ರಿಕ್ವೆಸ್ಟ್ ಲೀಸ್ಟನ್ನು ನಾವು ಚೆಕ್ ಮಾಡಬೇಕಲ್ಲ, ಹಾಗಾಗಿ ಇಲ್ಲಿ D S C incidence request list ಅಂತ ಹೇಳಿ ಬರುತ್ತೆ. ಈ ಲೀಸ್ಟನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಇನ್ಸಿಡೆನ್ಸ್ ನಂಬರ್ ಬರುತ್ತೆ. ಅದನ್ನು ನೋಟ್ ಮಾಡ್ಕೊಳ್ರಿ ಅಂತ ಹೇಳಿದ್ನಲ್ಲ, ಆ ಡಿ ಎಸ್ ಸಿ ಇನ್ಸಿಡೆಂಟ್ ನಂಬರ್ನು ನಾವು ನೋಟ್ ಮಾಡ್ಕೊಂಡಿರ್ತೀವಿ. ಅದನ್ನು ಇದರಲ್ಲಿ ಎಂಟ್ರಿ ಮಾಡ್ತೀವಿ. ಒಂದು ವೇಳೆ ಆ D S C incidents report ನೋಟನ್ನು ನಾವು ಮಾಡ್ಕೊಳ್ಳಿಲ್ಲ ಅಂತಂದ್ರೆ, ನೇರವಾಗಿ ನಾವು ಇಲ್ಲಿ ಇನ್ಸಿಡೆನ್ಸ್ ಟೈಪನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ರಿನ್ಯೂ ಅಂತ ಹೇಳಿ. ಆಮೇಲೆ ಸ್ಟೇಟಸ್ ಅಂತ ಹೇಳಿದೆ, ಸ್ಟೇಟಸ್ ಪೆಂಡಿಂಗ್ ಅಂತ ತಗೊಳ್ತೀವಿ. ಯಾಕಂದ್ರೆ ನಾವು ಈಗಲೇ ನಾವು ಅದನ್ನು ಇನ್ಸಿಡೆನ್ಸ್ ರಿಪೋರ್ಟನ್ನು ನಾವು ರಿನ್ಯೂಕ್ಕೆ ನಾವು ಕಳಿಸಿದ್ದೀವಿ ಅಂತಂದರೆ ಅದು ಇನ್ನೂ ಪೆಂಡಿಂಗ್ ಇರುತ್ತೆ. ಪೆಂಡಿಂಗ್ ಯಾವಾಗ ಕಂಪ್ಲೀಟ್ ಆಗತ್ತೆ ಅಂತಂದರೆ ಇಲ್ಲಿ ಕ್ಲೋಸ್ಡ್ ಅಂತ ಆಗಬೇಕದು. ಅಂದ್ರೆ ಕ್ಲೋಸ್ಡ್ ಆಗಿತ್ತಂದ್ರೆ ಮಾತ್ರ ನಾವು ಹೊಸ ಅಪ್ಲಿಕೇಶನ್ನು ಅಪ್ಲೈ ಮಾಡ್ಬೋದು. ಹಾಗಾಗಿ ಈ ಪೆಂಡಿಂಗ್ ರಿಪೋರ್ಟನ್ನು ನಾವು ಚೆಕ್ ಮಾಡ್ಕೊಳ್ಬೇಕು ಅಂತಂದರೆ ಫಸ್ಟು ಇನ್ಸಿಡೆನ್ಸ್ ನಂಬರ್ ಹಾಕ್ತೀವಿ, ನಂತರ ಇನ್ಸಿಡೆಂಟ್ ಟೈಪ್ ತೊಗೊಳ್ತೀವಿ, ನಂತರ ಅದರ ಸ್ಟೇಟಸ್ನಲ್ಲಿ ಪೆಂಡಿಂಗ್ ಅಂತ ತೊಗೊಳ್ತೀವಿ. ಪೆಂಡಿಂಗ್ ಅಂತ ಕ್ಲಿಕ್ ಮಾಡಿ ಮಾಡಿದ ನಂತರ ಇಲ್ಲಿ ಸರ್ಚ್ ಬಟನ್ನು ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಗಮನಿಸಿ, ನಮಗೆ ಇಲ್ಲಿ ಇನ್ಸಿಡೆನ್ಸ್ ನಂಬರ್ ಸಿಗುತ್ತೆ, ಇನ್ಸಿಡೆನ್ಸ್ ಟೈಪ್ ಇದೆ, Renew Certificate, ಇನ್ಸಿಡೆನ್ಸ್ ರಿಮಾರ್ಕ್ ಬರೆದಿದ್ದನ್ನು ನಾವು ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಯಾವಾಗ ರಿಪೋರ್ಟ್ ಮಾಡಿದ್ದೀವಿ, ರಿಪೋರ್ಟಿಂಗ್ ಡೇಟ್ ವಿತ್ ಟೈಮ್ನು ಸಹ ಇದರಲ್ಲಿ ಮೆನ್ಷನ್ ಆಗಿದ್ದು ಕಾಣುತ್ತೆ. ನಂತರ ಆ ಡಿ ಡಿ ಅವರ K G I D number, D D ಅವರಾಗಲಿ ಅಥವಾ ಸೂಪರ್ಡೆಂಟ್ ಆಗಲಿ ಅಥವಾ ಕೇಸ್ ವರ್ಕರ್ ಯಾರು ನಾವು ಡಿ ಎಸ್ ಸಿನ ರಿನ್ಯೂ ಮಾಡ್ತೀವಿ ಅವ್ರ K G I D number ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಎಂಪ್ಲಾಯ್ ನೇಮ್ ಡಿಸ್ಪ್ಲೇ ಆಗುತ್ತೆ, ಪೋಸ್ಟ್ ಡಿಸ್ಪ್ಲೇ ಆಗುತ್ತೆ. ಇನ್ಸಿಡೆಂಟ್ ಸ್ಟೇಟಸ್ ಗಮನಿಸಿ, ಇಲ್ಲಿ raised by user and pending with D M C ಅಂತ ಹೇಳಿದೆ, ಪೆಂಡಿಂಗ್ನಲ್ಲಿ ತೋರಿಸುತ್ತೆ. ನಂತರ ಪೆಂಡಿಂಗ್ ಯಾವ ಎಷ್ಟು ದಿನದಿಂದ ಪೆಂಡಿಂಗ್ ಇದೆ ಅಂತ ಇದರಲ್ಲಿ ಗೋಚರಿಸುತ್ತೆ ನಮಗೆ. ಮತ್ತು ಇದರಲ್ಲಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ ಆಪರೇಷನ್ ಅಂಥೇಳಿ. ಇಲ್ಲಿ ನಾವು ವ್ಯೂನು ಚೆಕ್ ಮಾಡ್ಬೋದು. ಕಂಪ್ಲೀಟ್ ಆದಂಥ ಮಾಹಿತಿ ಇದರಲ್ಲಿ ನಮಗೆ ಗೊತ್ತಾಗುತ್ತೆ. ಇಲ್ಲಿನ ವ್ಯಾಲಿಡಿಟಿ ಎಲ್ಲನೂ ಚೆಕ್ ಮಾಡ್ಕೊಳ್ತೀವಿ. ರಿನ್ಯೂ ಆಗಿ Renew Certificate ಇದು ಇನ್ನೂ ಪೆಂಡಿಂಗ್ನಲ್ಲಿರುತ್ತೆ. ನಾವು ಹೊಸ ಅಪ್ಲಿಕೇಶನ್ ನಾವು ಅಪ್ಲೈ ಮಾಡಬೇಕು ಅಂದರೆ ಏನು ಮಾಡಬೇಕು? ಅದು ಕ್ಲೋಸ್ಡ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡಬೇಕು. ಕ್ಲೋಸ್ಡ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡಬೇಕು ಅಂತಂದ್ರೆ ಇದನ್ನು ಡಿ ಎಮ್ ಸಿ ಅವರು ಅದನ್ನು ಅಪ್ರೂವ್ ಮಾಡ್ತಾರೆ. ಅಪ್ರೂವ್ ಮಾಡಿದ ನಂತರ ನಾವು ಮತ್ತೆ ರಿಜಿಸ್ಟ್ರೇಷನ್ಗೆ ಹೋಗ್ತೀವಿ, ಡಿ ಡಿ ಎಸ್ ಸಿ ಅಂತ ತಗೊಳ್ತೀವಿ. ಅದರಲ್ಲಿ ಮೂರನೇ ಆಯ್ಕೆ D S C incident report ಅಂತ ತಗೊಳ್ತೀವಿ. ಅದರಲ್ಲಿ ಎರಡನೇ ಆಯ್ಕೆ D S C incident request list ಅಂತ ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಇಲ್ಲಿ ಮತ್ತೆ ಇನ್ಸಿಡೆನ್ಸ್ ನಂಬರ್ ಹಾಕ್ತೀವಿ. ಆಮೇಲೆ ಇದರಲ್ಲಿ ಇನ್ಸಿಡೆನ್ಸ್ ಟೈಪನ್ನು ಸೆಲೆಕ್ಟ್ ಮಾಡ್ತೀವಿ. ಅದರಲ್ಲಿ ರಿನ್ಯೂ ಇನ್ಸಿಡೆಂಟ್ ಅಂತ ಬೆಳ ಬರುತ್ತೆ. ಸ್ಟೇಟಸ್, ಅದರ ಸ್ಟೇಟಸನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕ್ಲೋಸ್ಡ್ ಅಂತ ತಗೊಳ್ತೀವಿ, ಕ್ಲೋಸ್ಡ್ ಆಗಿರುವಂಥ ಮಾಹಿತಿ. ಇಲ್ಲಿ ಸರ್ಚ್ ಅಂತ ತಗೊಂಡಾಗ ಇಲ್ಲಿ ಕ್ಲೋಸ್ಡ್ ಆಗಿರುವಂಥ ಮಾಹಿತಿ ಅಂದರೆ ಡಿ ಎಮ್ ಸಿ ಅವರು ಅದನ್ನು ಅಪ್ರೂವ್ ಆದ ನಂತರ ಕ್ಲೋಸ್ಡ್ ಆಗಿರುವಂಥ ಮಾಹಿತಿ ಇದರಲ್ಲಿ ಸಿಗುತ್ತೆ ನಮಗೆ. ಕ್ಲೋಸ್ಡ್ ಆದ ನಂತರ ನಾವು ಹೊಸ ಡಿ ಎಸ್ ಸಿಯನ್ನು ಅಪ್ಲೈ ಮಾಡಬೇಕು. ಅದನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈಗ ಹೇಳಿಕೊಡ್ತೀನಿ. ನಂತರ ಎಡಗಡೆ ಕಾಣುವಂಥ ಸರ್ಚ್ ಬಾರ್ಸ್ನಲ್ಲಿ ರಿಜಿಸ್ಟ್ರೇಷನ್ ಅಂತ ಹೇಳಿದೆ. ಇಲ್ಲಿ ಡಿ ಎಸ್ ಸಿ, ನಂತರ ಇದರಲ್ಲಿ ಮೂರನೇ ಆಯ್ಕೆ D S C incidence reporting ಅಂತ ಹೇಳಿ ಇದೆ. ಇಲ್ಲಿ ಅದರಲ್ಲಿ ಎರಡನೇ ಆಯ್ಕೆ D S C incidence request list ಅಂತ ಹೇಳಿ ಬರುತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಮಾಡಿದ ನಂತರ ಡಿ ಎಸ್ ಸಿ ಇನ್ಸಿಡೆನ್ಸ್ ನಂಬರನ್ನು ಸಹ ನಾವು ನೋಟ್ ಮಾಡ್ಕೊಂಡಿರ್ತೀವಿ. ಆ ನಂಬರ್ನ ಇಲ್ಲಿ ಎಂಟ್ರಿ ಮಾಡ್ಬೋದು. ಅಥವಾ ನೇರವಾಗಿ ಏನಂತಂದರೆ ಇಲ್ಲಿ D S C incidence type ಅಂತ ಹೇಳಿ ತಗೊಳ್ತೀವಿ. Renew D S C renew certificate. ಸ್ಟೇಟಸ್ನಲ್ಲಿ pending ಇತ್ತು ಅಂತಂದ್ರೆ ನೋಡಿ, ಪೆಂಡಿಂಗ್ ಇತ್ತಂತಂದ್ರೆ ಸರ್ಚ್ ಮಾಡಿದರೆ ಇಲ್ಲಿ ಪೆಂಡಿಂಗ್ ಮೊದಲು ತೋರಿಸ್ತಿತ್ತು. ಈಗ ಪೆಂಡಿಂಗ್ ತೋರಿಸ್ತಾ ಇಲ್ಲ ಅಂತಂದರೆ ಡಿ ಎಮ್ ಸಿ ಅವರು ನಮ್ಮ ರಿಕ್ವೆಸ್ಟ್, ನಾವೇನು ಮಾಡ್ಕೊಂಡಿರುವಂಥ ರಿಕ್ವೆಸ್ಟಿಗೆ ಅಪ್ರೂವ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಸ್ಟೇಟಸ್ನ ಏನಂತಂದ್ರೆ ಕ್ಲೋಸ್ಡ್ ಅಂತಿದ್ದದ್ದು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಾವು ಸರ್ಚ್ ಅಂತ ಕ್ಲಿಕ್ ಮಾಡೋಣ. ಆಗ ಇಲ್ಲಿ ಹೋಮ್ ಬಟನ್ಗೆ ಬಂದುಬಿಡ್ತೀವಿ. ಹೋಮ್ ಬಟನ್ಗೆ ಬಂದೀವಿ ಅಂತಂದ್ರೆ ಡಿ ಎಸ್ ಸಿ ನ ಡಿಆಕ್ಟಿವೇಟ್ ಆಗಿದೆ ಅಂತ ಅರ್ಥ. ಈಗ ಮುಂದಿನ ಪ್ರೊಸೆಸ್ ಹೇಗೆ ಮಾಡಬೇಕು ಅಂತಂದ್ರೆ ರಿಜಿಸ್ಟ್ರೇಷನ್ ಅಂತ ತೆಗೆದುಕೊಳ್ಬೇಕು. ನಂತರ ಇಲ್ಲಿ ಡಿ ಎಸ್ ಸಿ ಪ್ರೊಕ್ಯೂರ್ಮೆಂಟ್ ಅಂತ ಹೇಳಿದೆ. ಇದರಲ್ಲಿ ಪ್ರೊಕ್ಯೂರ್ಮೆಂಟ್ ರಿಕ್ವೆಸ್ಟ್ ಜನ್ರೇಷನ್ ಅಂಥೇಳಿ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ create D S C procurement master, D S C ಸಂಗ್ರಹಣೆಯ ಮಾಸ್ಟರನ್ನು ಸೃಜಿಸುವ ಒಂದು ಪೇಜ್ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಾವು ಗಮನಿಸಬೇಕಿದ್ರಲ್ಲಿ K G I D number, employee name, employee designation, ಹಾಗೆಯೇ ಏನಂತಂದರೆ date of birth, employee date of birth, organisation name ಇದರಲ್ಲಿ ಕಾಣುತ್ತೆ. ಹಾಗೆ ಡಿಟೆ address, D D S C ಹೊಂದಿರುವಂಥ ಎಂಪ್ಲಾಯಿಯ ಅಡ್ರೆಸ್ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ ನಮಗೆ. ಇಷ್ಟಾದ ನಂತರ ಇಲ್ಲಿ ನಾವು ರಿನ್ಯೂ ಮಾಡ್ತಾ ಇದ್ದೀವಿ ಅಂತಂದರೆ ನೇರವಾಗಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಆಮೇಲೆ ಪಿನ್ ಕೋಡ್ ಕರೆಕ್ಟ್ ಎಂಟ್ರಿ ಮಾಡಬೇಕಾಗತ್ತೆ. ಸಿಟಿ, ಟೌನ್, ಈಗ ಏನು ಕಾಣುವಂಥ ಅಡ್ರೆಸ್ ಏನಿದೆ, ಎಂಪ್ಲಾಯಿ ಡೀಟೇಲ್ಸ್ ಏನಿದೆ ಕರೆಕ್ಟಾಗಿ ನಾವು ಎಂಟ್ರಿ ಮಾಡಬೇಕು.
ನಂತರ ಇಲ್ಲಿ ಟೆಲಿಫೋನ್ ನಂಬರ್ ಅಂತಂದ್ರೆ ಕಡ್ಡಾಯ ಇದೆ. ನಂತರ ಇಲ್ಲಿ ಐಡೆಂಟಿ ಐಡೆಂಟಿಟಿ ಪ್ರೂಫ್ ಡಿಟೇಲ್ಸ್, ಗುರುತಿನ ಪುರಾವೆ ವಿವರಗಳು ಅಂತ ಹೇಳಿದೆಯಲ್ಲ, ಇದರಲ್ಲಿ ಫೋಟೋ I D proof ಅಂತ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಫೋಟೋ I D ಪ್ರೂಫ್ನಲ್ಲಿ ಇಷ್ಟು ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡಬಹುದು. Driving licence, government issue I D card or PAN card or passport. ನಾವು ಸಾಮಾನ್ಯವಾಗಿ ಪ್ಯಾನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಆಮೇಲೆ ಇಲ್ಲಿ ಅಡ್ರೆಸ್ ಪ್ರೂಫ್ ಅಂತ ಹೇಳಿ ಇದೆ. ಅಡ್ರೆಸ್ ಪ್ರೂಫ್ ಅಡ್ರೆಸ್ ಪ್ರೂಫ್ನಲ್ಲಿ ನಾವು ಆಧಾರ್ I D ಅಥವಾ driving licence, latest telephone bill, passport passport ration card or voter I ಡಿಯನ್ನು ನಾವು ಹಾಕ್ಬೋದು. ನಾವು ಸಾಮಾನ್ಯವಾಗಿ ಆಧಾರ್ I ಡಿಯನ್ನು ತೆಗೆದುಕೊಳ್ತೀವಿ. ಇಲ್ಲಿ photo I D proof number ಅಂತ ಹೇಳಿ ಇದೆಯಲ್ಲ, ನಾವಿಲ್ಲಿ ಏನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಇಲ್ಲಿ ಪ್ಯಾನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿವಿ. ಹಾಗಾಗಿ ಇಲ್ಲಿ ಪ್ಯಾನ್ ಕಾರ್ಡನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಗಮನಿಸಿ, ಇಲ್ಲಿ ಪ್ಲೀಸ್ ನೋಟ್ ಅಂತ ಹೇಳಿದೆ ನೋಡಿ. Subscriber should sign on the photograph affixed on the D S C subscription form. Self attested copies of supporting document. Supporting document ಏನಿದೆ ಅದಕ್ಕೆ ಸೆಲ್ಫ್ ಅಟೆಸ್ಟೆಡನ್ನು ಮಾಡಲೇಬೇಕಾಗತ್ತೆ. Photo I D proof and address ಪ್ರೂಫ್ಗೆ to be submitted with dub ಅಂದ್ರೆ ಅದನ್ನು ಎರಡು ಇದರಲ್ಲಿ ನಾವು duly filled D S C subscription form ಅಂಥೇಳಿ ಇದೆ. ಇಷ್ಟು ನಾವು ಎಂಟ್ರಿ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಅಂಥೇಳಿ ಬಟನ್ ಇದೆ. ಸಬ್ಮಿಟ್ ಕ್ಲಿಕ್ ಮಾಡೋ ಟೈಮಿಗೆ ಏನಂತಂದರೆ ನಾವು ಇನ್ನೊಂದು ಬಾರಿ ನಮ್ಮ ಡಿಟೇಲ್ ಅಂದರೆ ಎಂಪ್ಲಾಯ್ ಡಿಟೇಲ್ ಕರೆಕ್ಟಾಗಿ ನೋ ಎಂಟ್ರಿ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು. ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡ್ತೀವಿ. ಆಗ do you want to submit the details ಅಂತ ಹೇಳಿದೆ, ಓಕೆ ಅಂತ ಕ್ಲಿಕ್ ಮಾಡೋಣ. ಮಾಡಿದಾಗ ಇಷ್ಟು ನಮಗೆ ಈ ಫಾರ್ಮ್ ಜನ್ರೇಟ್ ಆಗುತ್ತೆ. ಆಮೇಲೆ D S C procurement details submitted to the ಯಾರಿಗೆ ಸಬ್ಮಿಟ್ ಆಯಿತು ಅನ್ನೋದನ್ನು ಗೊತ್ತಾಗುತ್ತೆ. ಇದರಲ್ಲಿ ಸೂಪರ್ವೈಸರ್ ಅಂತ ಹೇಳಿ ಬಂದಿದೆ ನಮ್ಮಿದರಲ್ಲಿ, ಅವರು ನೇಮನ್ನು ಸಹ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದನ್ನು ಒಂದು ಸಲ ಗಮನಿಸಿ. ಆಮೇಲೆ ಮತ್ತೆ ಹೇಳ್ತಾರೆ please take a print out. ಇದನ್ನು ಪ್ರಿಂಟ್ಔಟ್ ತೆಗೆದುಕೊಳ್ಬೇಕು, ಸೈನ್ ಮಾಡಬೇಕು, ಸಬ್ಮಿಟ್ ಹಾರ್ಡ್ ಕಾಪಿಯನ್ನು ಸಬ್ಮಿಟ್ ಮಾಡಬೇಕು with attached self attested photo. Self attested photo ಅದರ ಅಟ್ಯಾಚ್ ಮಾಡಿ ನಾವು ಸಬ್ಮಿಟ್ ಮಾಡಬೇಕಾಗತ್ತೆ. ಓಕೆ, ಇದನ್ನು ಓಕೆ ಅಂತ ಕ್ಲಿಕ್ ಮಾಡೋಣ. ಇದನ್ನು ಪ್ರಿಂಟ್ಔಟ್ ತೆಗೆದುಕೊಳ್ಬೇಕು. Digital signature certificate sub subscription form ಇದೆ ನೋಡು, ಇದನ್ನು ಪ್ರಿಂಟ್ಔಟ್ ತೆಗೆದುಕೊಳ್ಬೇಕು. ಇಲ್ಲಿ ಪ್ರಿಂಟ್ ಅಂತ ಕೊಟ್ಟರೆ ಸಾಕು, ಪ್ರಿಂಟ್ ಅಂತ ಹೇಳಿ ಬರುತ್ತೆ. ಇದು ನಾವು ಪ್ರಿಂಟ್ಔಟ್ ತೆಗೆದುಕೊಳ್ತೀವಿ. ನಾವು ನೇರವಾಗಿ ಪ್ರಿಂಟ್ ತಗೊಳ್ಬೋದು ಅಥವಾ ಪಿ ಡಿ ಎಫ್ನು ಸಹ ನಾವು ಸೇವ್ ಮಾಡಿ ತೊ ಇಟ್ಕೊಳ್ಬೋದು. ಪಿ ಡಿ ಎಫ್ ಕಾಪಿನೂ ನಾವು ಸೇವ್ ಮಾಡಿ ನಾವು ಸಂಗ್ರಹ ಮಾಡಿ ಇಟ್ಕೊಂಡು ನಂತರ ಪ್ರಿಂಟ್ಔಟ್ ತೆಗೆದುಕೊಳ್ಬಹುದು. ನಾನು ಈಗ ಪ್ರಿಂಟನ್ನು ತೆಗೆದುಕೊಂಡೆ. ಪ್ರಿಂಟನ್ನು ತೆಗೆದುಕೊಂಡ ನಂತರ ಇದು ನಾನು ಪಿ ಡಿ ಎಫ್ನಲ್ಲಿ ಸೇವ್ ಮಾಡ್ಕೊಳ್ತೇನೆ. ಪಿ ಡಿ ಎಫ್ನಲ್ಲಿ ಸೇವ್ ಮಾಡಬೇಕು ಅಂತಂದರೆ ಇಲ್ಲಿ ಪ್ರಿಂಟರ್ನಲ್ಲಿ ನಾವು P D F save as a P D F ಅಂಥೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮಾಡಿದ ನಂತರ ಇಲ್ಲಿ ಗಮನಿಸಿ, ಒಂದಿಷ್ಟು ನಮ್ಮ ಪೇಜ್ ಸೆಟಪ್ನಲ್ಲಿ ತೊಂದರೆ ಆಗ್ತಾಯಿದೆಯಲ್ಲ, ಹಾಗಾಗಿ ಪೇಜ್ ಸೆಟಪ್ಪನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಲೆಟ್ರ್ ಇದ್ದದ್ದು ಎ ಫೋರ್ ಅಂಥೇಳಿ ಸೆಲೆಕ್ಟ್ ಮಾಡ್ಕೊಂಡಿವಿ ಅಂತಂದರೆ ಕಂಪ್ಲೀಟಾಗಿ ಪೇಜ್ ಸೆಟಪ್ ಕರೆಕ್ಟಾಗಿ ಬಂದುಬಿಡುತ್ತೆ. ಇದಕ್ಕೆ ಸೇವ್ ಅಂಥೇಳಿ ತಗೊಂಡು ಇದು ಡಿ ಎಸ್ ಸಿ ಫಾರ್ಮ್ ಅಂಥೇಳಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಡೆಸ್ಕ್ಟಾಪ್ನಲ್ಲೇ ನಾನು ಸೇವ್ ಮಾಡ್ಕೊಳ್ತೇನೆ. ಇದನ್ನು ಸೇವ್ ಅಂತಾಯಿತು. ಅಂದರೆ ನಮ್ಮ ಈ ಫಾರ್ಮು ಯಾವುದು D digital signature certificate sub subscription form save ಮಾಡ್ಕೊಂಡಿವಿ. ಇದನ್ನು ಪ್ರಿಂಟೌಟ್ ತೆಗೆದುಕೊಂಡು ಸೆಲ್ಫ್ ಅಟೆಸ್ಟೆಡ್ ವಿತ್ ಫೋಟೋ, ಫೋಟೋಕ್ಕೇನಂತಂದ್ರೆ ನಾವು ಇಲ್ಲೇನು ಫೋಟೋ ಹಾಕ್ತೀವಲ್ಲ ಅದಕ್ಕೆ ಸೆಲ್ಫ್ ಅಟೆಸ್ಟೆಡ್ ಮಾಡಬೇಕು. ನಂತರ ಈ ಸರ್ಟಿಫಿಕೇಟ್ ಫಾರ್ಮನ್ನು, ಸಬ್ಸ್ಕ್ರಿಪ್ಷನ್ ಫಾರ್ಮನ್ನು ನಾವು ನಮ್ಮ ಸಂಬಂಧಪಟ್ಟಂಥ ಟ್ರೆಸರಿ ಅವರಿಗೆ ಸಲ್ಲಿಸಬೇಕಾಗತ್ತೆ. ಅದರ ಜೊತೆಗೆ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಅಟೆಸ್ಟೆಡ್ಡು, ಆಮೇಲೆ ಪ್ಯಾನ್ ಕಾರ್ಡ್ ಅಟೆಸ್ಟೆಡ್ ಇದ್ದದ್ದು, ನಂತರ ಇತ್ತೀಚಿನ ಪೇ ಸ್ಲಿಪ್ ಅದನ್ನು ನಾವು ಇದರ ಜೊತೆಗೆ ಸಲ್ಲಿಸಬೇಕಾಗತ್ತೆ. ಇಷ್ಟು ಸಲ್ಲಿಸಿದ ನಂತರ ಟ್ರೆಸರಿಯವರು, ಖಜಾನೆ ಇಲಾಖೆಯವರು ನಮ್ಮ ಪ್ರೊಫೈಲ್ನು ಕ್ರಿಯೇಟ್ ಮಾಡ್ತಾರೆ. ನಂತರ ನಮಗೆ ವಿಡಿಯೋ ಲಿಂಕ್ ಬರುತ್ತೆ. ನಾವು ಮತ್ತೆ ವಿಡಿಯೋ ಲಿಂಕನ್ನು ನಾವು ಡಾಕ್ಯುಮೆಂಟನ್ನು ವಿಡಿಯೋ ಇದರ ಮೂಲಕ ನಾವು ವಿಡಿಯೋ ಮಾಡಿ ಸಲ್ಲಿಸಬೇಕು. ನಂತರ ನಮಗೆ ಡಿ ಎಸ್ ಸಿ ಸ ಡಿ ಎಸ್ ಸಿ ನಮಗೆ ಜನ್ರೇಟ್ ಆಗುತ್ತೆ. ಡಿ ಎಸ್ ಸಿ ನಮಗೆ ಫಿಸಿಕಲ್ ಕಾಪಿ ಕೊಡ್ತಾರೆ.